ಅವ್ರು ಹೇಳ್ತಾರೆ.
ಅವ್ರು ಹೇಳ್ತಾರೆ.
ಅದೇ ಅಂತಂದ್ರೆ ಈ ಬಾಯಿ ಬಿಸಿ ನೀವು ಏನಾಯ್ತು ಗ್ರಾಮ ಪಂಚಾಯತ್ ಇದು ಮಾಡ್ಕೊ ಮಾಡ್ಕೊ ಹೌದು
ಹೌದು, ದುರಸ್ತಿ.
ಹಾಕೋದು ನೀರೇನಾದ್ರು ಬಂದಿದ್ರ ಅದರ ಬಗ್ಗೆ ಪೈಸಾ ಕೊಡ್ತಾರೆ, ಅವ್ರು ಮಾಡ್ಬೋದು. ಎಮ್ ಎಲ್ ಮಾಡ್ಬೋದು, ಅದ್ರಾಗ ಮಾಡ್ಬೋದು, ಯಾವ್ದಾದ್ರು ಮಾಡ್ತಾರೆ. ಅಥವಾ ತುರ್ತು ಆವರ್ತ ನಿಧಿ ಅಂತ ಇರ್ತದೆ ಜಿಲ್ಲಾಧಿಕಾರಿಗಳಿಗೆ, ಅದನ್ನ ರಿಲೀಸ್ ಮಾಡ್ತಾರೆ. ಇದಕ್ಕೆ ಎಮ್ ಎಲ್ ಇದು ಎಮ್ ಎಲ್
ಎಮರ್ಜೆನ್ಸಿ ಫಂಡ್ ಅದು
ಮಾಡ್ಬೇಕಂತ ನಾ ಹೇಳಿದ್ವಿ.
ಅದ ಅಂದ್ರೆ ಅವಾಗ ಒಮ್ಮೆ ಅನುದಾನ ಹಾಕಿತ್ತದು.
ಯಾವುದು?
ಹದಿಮೂರು ಹದಿನಾಲ್ಕನೇ ವಾರ್ಡ್ ರೀ.
ವಾರ್ಡ್ ನಂಬರ್ ಹದಿಮೂರು, ಹನ್ನೆರಡು, ಹದಿನಾಲ್ಕು, ಹನ್ನೆರಡು.
ಯಾವ್ದು ಎರಡು ಸಾವಿರ?
ಹದಿನಾಲ್ಕನೇ ವಾರ್ಡ್ ರೀ, ಹಳಿ ಚಂಡರ ಮನೇಲಿಂದ ಐತಲ್ರಿ.
ಹಾ, ಅದು ಈಗ ವಿಚಾರ ಮಾಡಕತ್ತೀವಿ.
ವಾರ್ಡ್ ಕಾಮಟ ಐತದವ್ರಿ.
ಅದು ಸಂಗನವ್ರ, ಈಗ ಅದನ್ನ ಚರ್ಚೆ ಮಾಡೋದ್ರಿಂದ ಈಗ ಹೇಳ್ತೀನಿ ಕೇಳು. ಅದು ನೀವು ಒತ್ತುವರಿ ಐತೆ ಏನಂತೀವಿ.
ಸಭೆಯಲ್ಲಿ ಕಮತಗಿ ಪಟ್ಟಣಕ್ಕೆ ಸಂಬಂಧಿಸಿದಂತ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎಸ್ ಎಫ್ ಸಿ ಹಾಗೂ ಕಳಿಸುವ ನಿಧಿಯ ಒಂದು ಅನುದಾನ ಅಂದ್ರ ಟ್ವೆಂಟಿ ಫೋರ್ ಇನ್ ಟೆನ್ ಮತ್ತು ಸೆವೆನ್ ಪಾಯಿಂಟ್ ಟೂ ಫೈವ್ ಹಾಗೂ ಶೇಕಡ ಐದರ ಯೋಜನೆಯೊಳಗೆ ಏನು ಫಲಾನುಭವಿಗಳನ್ನ ಆಯ್ಕೆ ಮಾಡಬೇಕಾಗೈತಿ, ಆ ವಿಷಯವನ್ನ ಆ, ಚರ್ಚೆ ತಗೊಳ್ಳಾಯ್ತು. ಮುಂಬ ಯಾರು ಫಲಾನುಭವಿಗಳು ಅರ್ಜಿಗಳನ್ನು ಸಲ್ಲಿಸಿರ್ತಾರ, ಆ ಅರ್ಜಿಗಳನ್ನ ಪರಿಶೀಲನೆ ಮಾಡಿ ಮುಂದಿನ ಕ್ರಮ ಕ್ರಮ ಕೈಗೊಳ್ಳಲು ನಿರ್ಣಯ ಮಾಡಲಾಯಿತು. ಹಾಗೆ ಕಮತಗಿ ಪಟ್ಟಣ ಬೃಹದಾಕಾರವಾಗಿ ಬೆಳೆದಿರೋದ್ರಿಂದ ಸುಸಜ್ಜಿತವಾದ ಒಂದು ಗ್ರಂಥಾಲಯವನ್ನ ನಿರ್ಮಾಣ ಮಾಡಬೇಕು ಅನ್ನೋ ಒಂದು ವ್ಯವಸ್ಥೆಯನ್ನು ಸಹಿತ ವ್ಯವಸ್ಥೆ ಬಗ್ಗೆ ಸಹಿತ ಚರ್ಚೆ ಮಾಡಲಾಯಿತು. ಹಾಗೆ ಕೆಲವೊಂದು ಶೌಚಾಲಯಗಳ ದುರಸ್ತಿ ಕಾರ್ಯ ಹಾಗೂ ಆ, ಪಟ್ಟಣ ಪಂಚಾಯತಿ ಆಸ್ತಿ ಆ, ಸಂಬಂಧಿಸಿದಂತ ವಾಹನಗಳ ದುರಸ್ತಿ ಆ ಕಾರ್ಯಗಳನ್ನು ಸಹಿತ ಕೈಗೊಳ್ಳಲು ತೀರ್ಮಾನ ಮಾಡಲಾಯಿತು. ಹಾಗೆ ಬರುವ ದಿನಮಾನಗಳಲ್ಲಿ ಕೆಲವೊಂದು ರಸ್ತೆಗಳು.
ಆ, ದುರಸ್ತೀಕರಣ ಆಗ್ಬೇಕಾಗಿತ್ತು. ಅವನು ಸಹಿತ ಮಾಡುವಂತ ಒಂದು ಮುಂದಿನ ಯೋಜನೆ ಕ್ರಿಯಾಯೋಜನೆಯಲ್ಲಿ ಇಟ್ಟುಕೊಂಡು ಎಲ್ಲ ರಸ್ತೆಗಳನ್ನ ಸುಧಾರಿಸುವಂತ ಒಂದು ಆ, ಕ್ರಮಗಳ ಕ್ರಮಗಳನ್ನು ಕೈಗೊಳ್ಳಲು ಸಹಿತ ಇವತ್ತು ತೀರ್ಮಾನ ಮಾಡಲಾಯಿತು.